ನಮಸ್ಕಾರ, Manjunath G K, V M T V ಸಂಪಾದಕರು. ಸ್ನೇಹಿತರೆ, ಆ ಈ ಎರಡು ದಿನದ ಹಿಂದೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ನಡೀತು. ಯಾವ ಅದ್ಭುತವಾದ ಕಾರ್ಯಕ್ರಮ ನಡೀತು ಅಂತ ತಮ್ಮ ಮುಂದೆ ನಾನು ವಿವರವಾಗಿ ಹೇಳ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ತಮಗೆ ನಾನು ಒಂದು ಸಣ್ಣದಾಗಿ ಒಂದು ಆ ಆ ಹುದ್ದೆಯ ಬಗ್ಗೆ ಯಾಕೆ ಆ ಕಾರ್ಯಕ್ರಮ ನಡೀತು, ಯಾಕೆ ನಡಿಬೇಕಾಗಿತ್ತು, ಇಷ್ಟು ದಿನ ಅವರಿಗೆ ಒಂದು ನ್ಯಾಯ ರೀತಿಯಾಗಿ ಸಿಗಬೇಕಾಗಿತ್ತು, ಇನ್ನೂವರೆಗೂ ಸಿಕ್ಕಿಲ್ಲ ಅನ್ನೋದ್ರ ಕುರಿತಾಗಿ ಮ ತಮ್ಮ ಮುಂದೆ ನಾನು ಮಾತಾಡ್ತೀನಿ. ಸ್ನೇಹಿತರೆ, ನಾನು ಹೇಳ್ತಾ ಇರೋದು ಈ ಹಿಂದೆ ಬೀದಿ ಬದಿ ಆ ವ್ಯಾಪಾರಸ್ಥರ ಸಂಘಟನೆ ಒಂದು ಬ್ಲಾಕ್ ಕಮಿಟಿ ಕಾಂಗ್ರೆಸ್ನಿಂದ ಒಂದು ಜಮಖಂಡಿ ತಾಲೂಕಿನಲ್ಲಿ ಬಸವ ಭವನದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮದ ಉದ್ದೇಶ ಏನಾಗಿತ್ತಂದ್ರೆ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಒಬ್ಬರಾದ್ರೂ ಇದ್ದೇ ಇರ್ತಾರೆ. ಅಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬದಲ್ಲಿ ಒಬ್ರಾದ್ರೂ ಇದ್ದೇ ಇರುತ್ತಾರೆ. ಇವ್ರ ಬಗ್ಗೆ ಇದು ಅದ್ಭುತವಾದ ಕಾರ್ಯಕ್ರಮ ನಡೀತು. ಆದ್ರೆ ಇಲ್ಲಿವರೆಗೂ ಯಾವ ಸರ್ಕಾರನು ಎತ್ತೆಚ್ಚಗೊಂಡಿಲ್ಲ, ಇವ್ರ ಬಗ್ಗೆ ಕಾಳಜಿ ವಹಿಸಿಲ್ಲ ಅಂತ ಒಂದು ಸರ್ಕಾರಕ್ಕೆ ಮುಟ್ಟಿಸುವಂತ ಒಂದು ಅದ್ಭುತ ಕಾರ್ಯಕ್ರಮ ನಡೀತು. ಇದು ಖುಷಿ ಆಗುತ್ತೆ. ಯಾಕೆ ಖುಷಿ ಆಗುತ್ತೆ ಅಂದ್ರೆ, ಇವತ್ತಿನ ಒಂದು ಜನರೇಷನ್ ಅಲ್ಲಿ ಇವತ್ತು ಸಿ ಎಂ ಹಿಡಿದು ಪಿ ಎಂ ಹಿಡಿದು ಗ್ರಾಮ ಪಂಚಾಯತಿ ಅಧ್ಯಕ್ಷನ ಹಿಡಿದು ಇವತ್ತು ಎ ಸಿ, ಡಿ ಸಿ, ತಹಶೀಲ್ದಾರು, ಯಾವುದೋ ಒಬ್ಬ ಪೊಲೀಸ್ ಅಧಿಕಾರಿ, ಏನೇ ಒಬ್ಬ ಗೋರ್ಮೆಂಟ್ ಸರ್ವೆಂಟ್ ಇವತ್ತು ಆ ಇವತ್ತು ಸರಿಯಾದ ಮಾರ್ಗದಲ್ಲಿ ಅಥವಾ ಸರಿಯಾಗಿ ಒಂದು ಅಣ್ಣನ್ ತಿಂತಿದ್ದಾರೆ, ಒಂದು ಏನೇ ಒಂದು ಕೆಲಸ ಕಾರ್ಯಗಳು ಮಾಡ್ತಿದ್ದಾರೆ, ಇವರ ಸಹಕಾರ ಬೇಕು. ಏನ್ ಹೇಳಿ, ಇವರ ಸಹಕಾರ ಬೇಕು. ಯಾಕೆ ಇವರ ಸಹಕಾರ ಬೇಕು ಅಂದ್ರೆ ಸ್ನೇಹಿತರೆ, ಇವತ್ತು ಬೀದಿ ಮೇಲೆ ನಿಂತ್ಕೊಂಡು ಮಾರ್ತಾ ಇರೋದು ತರಕಾರಿಗಳನ್ನ, ಇವತ್ತು ಬೀದಿ ಮೇಲೆ ಮಾರ್ತಾ ಇರೋದು ಹಣ್ಣುಗಳನ್ನ, ಇವತ್ತು ಬೀದಿ ಬದಿಯಲ್ಲಿ ಮಾರ್ತಾ ಇರೋದು ಚಪ್ಪಲಿಗಳನ್ನ, ಇವತ್ತು ಬೀದಿ ಬದಿಯಲ್ಲಿ ನಿಂತು ಬೆಳಗ್ಗೆ ಎದ್ದ ತಕ್ಷಣ ಹಾಲ್ ಪಾಕೆಟ್ ಕೊಡ್ತಾ ಇರೋದು ಬೀದಿ ವ್ಯಾಪಾರಸ್ಥರು. ಗೊತ್ತಾಯ್ತಲ್ಲ ಸ್ನೇಹಿತರೆ, ಇವರಿಗೆ ಇವರ ಬೇಡಿಕೆ ಏನಪ್ಪಾ ಅಂದ್ರೆ, ನಮಗೂ ಒಂದು ಸ್ಥಾನ ಕೊಡಿ, ನಮಗೂ ಒಂದು ನಿಗಮ ಮಂಡಳಿ ಕೊಡಿ, ನಮ್ಮನ್ನು ಗುರುತಿಸಿ ನಮಗೂ ಗೋರ್ಮೆಂಟ್ ಇಂದ ಬರುವಂತ ಯೋಜನೆ ಸವಲತ್ತುಗಳನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಯಾಕೆ ಇದನ್ನ ಸವಲತ್ತುಗಳನ್ನ ಕೇಳ್ತಾ ಇದ್ದಾರೆ? ಇವತ್ತು ಪ್ರೈಮ್ ಮಿನಿಸ್ಟರ್ ಹಿಡ್ಕೊಂಡು, ಯಾಕೆ ನಾನು ಅವಾಗ್ಲೇ ಹೇಳಿದೆ prime minister, chief minister, minister ಹಿಡ್ಕೊಂಡು ಯಾಕೆ ಅಂದ್ರೆ, ಅವ್ರ ಮನೆಯಲ್ಲಿನೂ ಕೂಡ ಬೀದಿ ಬದಿ ವ್ಯಾಪಾರಸ್ಥರು ಇರ್ತಾರೆ. ಇವತ್ತು ಕಾರ್ ಡ್ರೈವರ್ ಆಗಿರ್ಬೋದು, ಆ ಕಾರ್ ಡ್ರೈವರ್ಗೆ ಇವತ್ತು ಕಾರ್ ಕ್ಲೀನರ್ ಆಗಿರೋನು ಅವನು ಒಬ್ಬ ಬೀದಿ ಬೀದಿಯಲ್ಲಿರೋ ವ್ಯಾಪಾರಸ್ಥನೇ, ಹೌದಾ? ಅವನ ಮನೇಲಿ ಒಬ್ಬ ಇರ್ತಾನೆ, ಅವ್ರ ಕುಟುಂಬದಲ್ಲಿ ಒಬ್ರು ಇರ್ತಾರೆ. ಇವತ್ತು ಏನಾದ್ರೂ ನಾವು ಆರೋಗ್ಯವಾಗಿ ತರಕಾರಿ ತಿಂತಾ ಇದೀವಿ ಅಂದ್ರೆ, ಏನಾದ್ರೂ ಇವತ್ತು ಸ್ವಲ್ಪ ಆ ಮಿಡ್ಲ್ ಕ್ಲಾಸ್ ಅಲ್ಲಿ ಇದ್ದವ್ರು ಏನಾದ್ರೂ ಸ್ವಲ್ಪ ಹಣ್ಣು ಹಂಪಲುಗಳನ್ನ ತಿಂತಾ ಇದೀವಿ ಅಂದ್ರೆ, ಏನಾದ್ರೂ ಸ್ವಲ್ಪ ವ್ಯವಸ್ಥಿತ ಬದ್ಧವಾಗಿ ಸ್ವಲ್ಪ ಎಲ್ಲಾ ರೀತಿಯಾಗಿ ನಾವು ಒಂದು ಸರಿ ಸಮಾನವಾಗಿ ವ್ಯಾಪಾರಗಳನ್ನ ಮಾಡ್ತಾ ಇದೀವಿ ಅಂದ್ರೆ ಅದು ಬೀದಿ ವ್ಯಾಪಾರಸ್ಥರಿಂದ.
ಹೌದಲ್ವಾ? ಸೊ ಇಂಥ ಒಂದು ವಿಚಾರದಲ್ಲಿ ಇಲ್ಲೂವರೆಗೂ ಆ ಯಾವ ಸರ್ಕಾರದಲ್ಲಿನೂ ಇವರಿಗೆ ಆ ನಿಗಮ ಮಂಡಳಿ ಆಗಿಲ್ಲ. ಇವ್ರಿಗೆ ಎಷ್ಟೋ ನಿಗಮ ಮಂಡಳಿ ಎಷ್ಟೋ ಹತ್ತತ್ರ ನೂರು ಮೇಲೆ ಅಥವಾ ನೂರ ಐವತ್ತಕ್ಕಿಂತ ಹೆಚ್ಚು ಅಥವಾ ನೂರು ಒಳಗಡೆ ಆ ಇರುವಂತ ನಿಗಮ ಮಂಡಳಿಯಲ್ಲಿ ಇವತ್ತು ಎಲ್ಲಾ ತರದಲ್ಲಿನೂ ಎಲ್ಲಾ ಯೋಜನೆಗಳಿಗೂ ಆ ನಿಗಮ ಮಂಡಳಿಗಳಿದ್ದಾವೆ. ಇವರಿಗೆ ನಿಗಮ ಮಂಡಳಿನೇ ಇಲ್ಲ. ಸೊ ಇವರಿಗೆ ನಿಗಮ ಮಂಡಳಿ ಯಾಕೆ ಬೇಕು, ಯಾವ ಕಾರಣಕ್ಕೆ ಬೇಕು? ಇವತ್ತು ನೋಡಿ ಎಲ್ಲೆಲ್ಲೋ ಸರ್ಕಾರದ ದುಡ್ಡು ಎಲ್ಲೆಲ್ಲೋ ಆ ನಾಶವಾಗಿ ಹೋಗ್ತಾ ಇದೆ, ಎಲ್ಲೆಲ್ಲೋ ದುರುಪಯೋಗ ಪಡಿಸ್ಕೊಂತಾ ಇದ್ದಾರೆ, ಏನೇನೋ ಆಗ್ತಾ ಇದೆ. ಅಂತದನ್ನು ಎಲ್ಲೋ ಒಂದು ಕಡೆ ಕೂಡಿಟ್ಟು ಯಾವುದೇ ಸರ್ಕಾರ ಇರ್ಲಿ, ಯಾವುದೇ ನಾನು ಪಕ್ಷದ ಬಗ್ಗೆ ಹೇಳ್ತಲ್ಲ, ಅದ್ರಲ್ಲಿನೂ ಸ್ವಲ್ಪ ಕಾಂಗ್ರೆಸ್ ಪಕ್ಷದವರು ಏನೋ ಸ್ವಲ್ಪ ಬೀದಿ ಬದಿ ವ್ಯಾಪಾರಸ್ಥರಿಗೆ ಆ ಅವ್ರಿಗೆ ಸ್ವಲ್ಪ ಮುಟ್ಟುವಂತದ್ದು ಒಂದು ಕೆಲಸ ಕಾರ್ಯಗಳು, ಯೋಜನೆಗಳು ಏನೇನೋ ಆ ತಂದು ನೀಡಿದ್ದಾರೆ, ಏನೇನೋ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇನ್ನಷ್ಟು ತಾವುಗಳು ದಯವಿಟ್ಟು ಎಲ್ಲರೂ ಈ ನಿಗಮ ಮಂಡಳಿಯನ್ನ ಬೀದಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅದೊಂದು ನಿಗಮ ಮಂಡಳಿ ಆಗ್ಬಿಟ್ರೆ ತುಂಬಾ ಒಂದು ಅದ್ಭುತ ಆಗುತ್ತೆ. ಯಾಕೆಂದ್ರೆ ಆ ಬೀದಿ ಬದಿಯಲ್ಲಿ ಇರುವಂತ ವ್ಯಾಪಾರಸ್ಥರು ಸ್ಕೂಲ್ ಮಕ್ಕಳು, ತಂದೆ ತಾಯಿ ಇವರನ್ನ ಆ ವ್ಯಾಪಾರಸ್ಥರನ್ನಾಗಿ ಮಾಡಿ ಜೊತೆಗೆ ಅವರ ಶಿಕ್ಷಣವನ್ನ ಕಲಿಸ್ತಾ ಇದ್ದಾರೆ. ಇವತ್ತು ಬೀದಿ ಬದಿಯಲ್ಲಿ ಮಾಡುವಂತ ಎಂತೆಂತ ಅದ್ಭುತ ಕಲಾವಿದರಿದ್ದಾರೆ. ಬೀದಿ ಬದಿಯಲ್ಲಿ ಕುತ್ಕೊಂಡು ಅಭ್ಯಾಸ ಮಾಡಿ K S, I S, I P S ಆದವರಿದ್ದಾರೆ. ನೀವು ಇನ್ನೊಂದ್ ಸ್ವಲ್ಪ ಆ ಪ್ರೋತ್ಸಾಹ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಬೀದಿ ಬದಿ ವ್ಯಾಪಾರಸ್ಥರು ಈ ಕುರಿತಾಗಿ ಆ ಆ ಕಾರ್ಯಕ್ರಮದಲ್ಲಿ ಒಬ್ಬ ಪೂಜ್ಯರು ಅಂದ್ರೆ ಮುತ್ತಿನ ಕಂತಿ ಸ್ವಾಮಿಯವರು, ಸ್ವಾಮೀಜಿಯವರು ತುಂಬಾ ಅದ್ಭುತವಾದ ಮಾತುಗಳನ್ನ ಮಾತನಾಡಿದ್ರು. ಏನ್ ಅದ್ಭುತವಾದ ಮಾತಾಡಿದ್ರು ಅಂದ್ರೆ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಅಂದ್ರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ರೈತರನ್ನ ಬಿಟ್ರೆ ಇವತ್ತು ಆ ಬೀದಿ ಬದಿ ವ್ಯಾಪಾರಸ್ಥರಿಂದ ನಾವು ಬದುಕ್ತಾ ಇದೀವಿ ಅಂತ ಎಂತ ಅದ್ಭುತ ಮಾತುಗಳನ್ನ ಮಾತನಾಡಿದ್ರು ಸ್ನೇಹಿತರೆ. ಅದು ಬರುತ್ತೆ, ಆ ಇದಾದ್ಮೇಲೆ ನನ್ನ ಚರ್ಚೆ ಆದ್ಮೇಲೆ ಅದು ಬರುತ್ತೆ. ಸೊ ಈ ಕುರಿತಾಗಿ ಆ ಜಮಖಂಡಿ ಮಾಜಿ ಶಾಸಕರಾದಂತ ಆನಂದ್ ನ್ಯಾಮಗೌಡ ಅವರು ಮಾತನಾಡಿದ್ರು. ಯಾಕಂದ್ರೆ ಆ ಯಾಕೆ ನಾನು ಈ ವಿಚಾರಗಳನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಇವರಿಗೆಲ್ಲ ಸಹಕರಿಸ್ತಾ ಇರೋರು, ಇವರಿಗೆಲ್ಲ ಮಾತಾಡ್ತಾ ಇರೋರು ಆ, ತುಂಬಾ ಒಂದು ಆ ಸಹಕಾರ ರೀತಿಯಾಗಿ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅದರಲ್ಲಿ ಎಸ್ಪೆಷಲಿ ಆಗಿ ನಮ್ಮ ಕರ್ನಾಟಕದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ನಿಗಮ ಮಂಡಳಿ ಬಂದ್ಬಿಟ್ರೆ ಅವರು ಎಷ್ಟು ಜೀವನವನ್ನ ಚೆನ್ನಾಗಿ ಮಾಡ್ಬೋದು, ಇನ್ನಷ್ಟು ಎಷ್ಟು ಡೆವಲಪ್ಮೆಂಟ್ ಆಗ್ಬೋದು. ಯಾಕೆಂದ್ರೆ ಒಂದು ನಾವು ಹಾಕೊಳ್ಳೋ ಚಪ್ಪಲಿಯನ್ನ ಶೋರೂಮ್ ಅಲ್ಲಿ ಇಟ್ಟು ಮಾರ್ತೀವಿ, ಅವ್ರು ಮಾರುವಂತ ಕಾಯಿಪಲ್ಲೆಯನ್ನ ನಾವು ಬೀದಿಯಲ್ಲಿ ವ್ಯಾಪಾರ ಮಾಡ್ತೀವಿ ಅಂತ ಆ ಪರಮ ಪೂಜ್ಯರು ಮುತ್ತಿನ ಕಂತಿ ಸ್ವಾಮೀಜಿಯವರು ತುಂಬಾ ಅದ್ಭುತವಾಗಿ ಮಾತನಾಡಿದ್ರು. ಯಾಕೆ ನಾನು ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಬೀದಿ ಬದಿ ವ್ಯಾಪಾರಸ್ಥರಿಲ್ಲದೆ ನಾವು ಏನು ಮಾಡಕ್ ಸಾಧ್ಯ ಇಲ್ಲ, ನಾವು ಏನು ಮಾಡಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಮ್ಮ ರೈತರಿಗೆ, ನಮ್ಮ ಭಾರತ ದೇಶಕ್ಕೆ ನಮ್ಮ ರೈತರು ಒಂದು ಕಣ್ಣಾದ್ರೆ ಬೀದಿ ಬದಿ ವ್ಯಾಪಾರಸ್ಥರು ಇನ್ನೊಂದು ಕಣ್ಣು. ಒಂದು ದೇಹಕ್ಕೆ ಎರಡು ಕಣ್ಣು ಎಷ್ಟು ಮುಖ್ಯನೋ ಇವು ಎರಡು ಕಣ್ಣಿದ್ದಂತೆ. ದಯವಿಟ್ಟು ಆ.
ಯಾವ ರಾಜ್ಯ ಸರ್ಕಾರನೇ ಬರಲಿ, ಯಾರೇ ಸರ್ಕಾರ ಇರ್ಲಿ, ಯಾರೇ ಮಂತ್ರಿಗಳಿರ್ಲಿ, ಇವರಿಗೆ ನಾನ್ ಕೇಳೋದೇನಂದ್ರೆ ವೈಯಕ್ತಿಕವಾಗಿ ಇವರಿಗೆ ನಿಗಮ ಮಂಡಳಿ ಬೇಕು. ಈ ನಿಗಮ ಮಂಡಳಿ ತಮ್ಗಳಿಗಿದ್ರೆ ಖಂಡಿತವಾಗ್ಲೂ ಒಂದು ಹೆಲ್ಪ್ ಆಗುತ್ತೆ. ಅದು ಜಮಖಂಡಿಂದಾನೇ ಪ್ರಾರಂಭವಾಗಿರುವುದರಿಂದ ಬಹಳ ಖುಷಿ ಆಗುತ್ತೆ. ಇವರು ಒಕ್ಕೂಟ ಇದ್ರ ಜೊತೆಗೇನೆ ಆ ಪದಗ್ರಹಣ ಕಾರ್ಯಕ್ರಮನೂ ಕೂಡ ಹಮ್ಮಿಕೊಂಡಿದ್ರು. ಸೊ ಅದು ಆ ಮುಂದಿನ ವಿಚಾರದಲ್ಲಿ ಆ ಮಾಜಿ ಶಾಸಕರಾದಂತ ಆನಂದ್ ನ್ಯಾಮಗೌಡ ಅವರು, ಆಮೇಲೆ ಮುತ್ತಿನಕಂತಿ ಸ್ವಾಮೀಜಿ ಅವರು, ದಯವಿಟ್ಟು ಅವ್ರ ಮಾತುಗಳನ್ನ ಕೇಳಿ ಅಂತ ಅದ್ಭುತ ಮಾತುಗಳನ್ನ ಬಂದಿದ್ದಾವೆ ಸ್ನೇಹಿತರೆ. ಆ ನಮ್ಮ ವಿಚಾರ ಇದಾಗಿತ್ತು. ಮತ್ತೊಂದು ಈ ವಿಶೇಷ ಚರ್ಚೆಗಳನ್ನ ಬೇರೆ ಬೇರೆ ರೀತಿಯಾದಂತ ಆ, ಮತ್ತೆ ಸ್ಟಡಿ ಮಾಡಿ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ ಸ್ನೇಹಿತರೆ. ಆ ಇವತ್ತಿನ ಈ ಚರ್ಚೆ ಇಷ್ಟ ಆಗಿತ್ತು. ಮತ್ತೊಂದು ಆ ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ಆ ನಿಮ್ಮ ಸಂಪಾದಕ ಜಿ ಕೆ ಮಂಜುನಾಥ್. ನಮಸ್ಕಾರ.
ಎಲ್ಲವನ್ನೂ ಕೂಡ ಕಾಣುವಂತಹ ಒಂದು ಏಕೈಕ ದೇಶ ಅಂತಂದರೆ ಅದು ಭಾರತ ದೇಶ ಅನ್ನುವಂತಹದನ್ನು ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀವಿ. ಅದರ ಜೊತೆಗೆ ನಾವು ಹೇಳಿದ್ರೆ ವಿಶ್ವಕ್ಕೆ ಬೆನ್ನೆಲುಬು ಅಂತಂದರೆ ಭಾರತ ದೇಶ, ಭಾರತ ದೇಶಕ್ಕೆ ಬೆನ್ನೆಲುಬು ಅಂತಂದರೆ ರೈತ, ರೈತಗೆ ಬೆನ್ನೆಲುಬು ಅಂತಂದರೆ ಬೀದಿ ವ್ಯಾಪಾರಿಗಳು. ಹೌದಾ? ಇಡೀ ವಿಶ್ವಕ್ಕೆ ಬೆನ್ನೆಲುಬು ಅಂತಂದರೆ ಭಾರತ ದೇಶ, ಭಾರತ ದೇಶಕ್ಕೆ ಬೆನ್ನೆಲುಬು ಅಂತಂದರೆ ರೈತ, ರೈತಗೆ ಬೆನ್ನೆಲುಬು ಅಂತಂದರೆ ಬೀದಿ ವ್ಯಾಪಾರಿಗಳು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಿಮ್ಮ ರೈತನ ಕಷ್ಟಗಳು ನಿಮಗೆಲ್ಲ ಗೊತ್ತದ. ನಾವೆಲ್ಲ ಒಂದು ಮೂರು ತಾಸೇ ವ್ಯಾಪಾರ ಮಾಡಿಬಿಡ್ತೇವೆ ನಾವು. ಅದೇ ಅದೇ ರೈತ ಮೂರು ತಿಂಗಳೊಳಗೆ ಅದನ್ನು ಬೆಳೆಯನ್ನು ಬೆಳೆದು ತಂದು ನಿಮ್ಮ ಕೈ ಕೊಡ್ತಾನೆ. ಹೌದು, ಮೂರು ತಿಂಗಳೊಳಗೆ ಬಹಳ ಕಷ್ಟಗಳನ್ನು ಅನುಭವಿಸಿ ಬಿಸಿಲು ಗಾಳಿ ಎನ್ನದೇ ರೈತ ಬೆಳೀತಾನೆ. ಆ ರೈತ ಬೆಳೆದಂಥದ್ದಕ್ಕೆ ಬಹಳಷ್ಟು ಬೆಲೆಯನ್ನು ಕೊಟ್ಟು ಖರೀದಿ ಮಾಡ್ತಕ್ಕಂಥ ಒಂದು ಸೇವೆ ಮಾಡ್ತಕ್ಕಂತಹ ಒಂದು ಕಾರ್ಯ ಯಾರ ಯಾರಾದರೂ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಬೀದಿ ವ್ಯಾಪಾರಿಗಳು ಅಂತ ಹೇಳಿ ನಾನು ಬಯಸ್ತೀನಿ. ಯಾಕಂದರೆ ನಿಮ್ಮ ಸೇವೆ ಬಹಳ ಮಹತ್ವ ಇದೆ. ಯಾಕಂದರೆ ರೈತರಿಗೆ ತಾವೆಲ್ಲ ಬಹಳಷ್ಟು ಸಹಾಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಯಾಕಂದರೆ ರೈತ ಬಹಳಷ್ಟು ಕಷ್ಟಪಟ್ಟು ಬೆಳೆದಂತಹ ಆ ಒಂದು ಧಾನ್ಯ ಇರ್ಬೋದು, ಕೈಪಲ್ಯಗಳಿರ್ಬೋದು, ಅವೆಲ್ಲವನ್ನು ಖರೀದಿ ಮಾಡೋದ್ರ ಮೂಲಕ ತಾವೆಲ್ಲ ಉತ್ತಮವಾದಂಥ ಸೇವೆಯನ್ನು ಮಾಡ್ತಾ ಇದ್ದೀರಿ. ಅದರ ಜೊತೆಗೆ ಇವತ್ತಿನ ಒಂದು ಪರಿಸ್ಥಿತಿ ಒಳಗೆ ಏನಾಗಿದೆ ಅಂತಂದರೆ, ನಾವೆಲ್ಲ ಕಾಲಾಗ ಪಾದರಕ್ಷೆಗಳನ್ನು ಹಾಕೋತೀವಿ. ಹೌದ್ರಿ? ಕಾಲಾಗ ಪಾದರಕ್ಷೆಗಳನ್ನು ಹಾಕೋತೀವಿ. ಪಾದರಕ್ಷೆಗಳನ್ನು ಎಲ್ಲಿಡ್ತೀವಿ ನಾವು? ಎಲ್ಲಿಟ್ಟು ವ್ಯಾಪಾರ ಮಾಡ್ತೀವಿ? ಶೋರೂಮ್ಗಳಲ್ಲಿ ಇಟ್ಟು ವ್ಯಾಪಾರ ಮಾಡೋದು. ಗ್ಲಾಸ್ ಗೀಸ್ ಹಾಕಿ ಲೈಟಿಂಗ್ ಗೀಟಿಂಗ್ ಮಾಡಿ ಒಂದು ಅಂಗಡಿ ಶಾಪ್ ಮಾಡಿ ಅಲ್ಲಿ ಇಟ್ಟು ವ್ಯಾಪಾರ ವ್ಯಾಪಾರ ಮಾಡ್ತೀವಿ. ಅದೇ ನಮಗೆ ಬಹಳ ಜೀವನಕ್ಕೆ ಅಮೂಲ್ಯವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಎಲ್ಲಿಡ್ತೀವಿ ನಾವು?
ಬೀದಿಯೊಳಗೆ. ನೋಡಿ, ಎಷ್ಟು ನಮ್ಮಲ್ಲಿ ವ್ಯತ್ಯಾಸವನ್ನು ನೋಡ್ರಿ. ಕಾಲ ಹಾಕುವಂತಹ ಚಪ್ಪಲಿಗಳನ್ನ ಶೋರೂಮಲ್ಲಿ ಇಟ್ಟು ವ್ಯಾಪಾರ ಮಾಡ್ತೀವಿ. ನಮಗೆ ಹೊಟ್ಟೆಗೆ ಬೇಕಾಗಿರ್ತಕ್ಕಂಥ ಆಹಾರವನ್ನು ನಾವೆಲ್ಲಿಟ್ಟು ವ್ಯಾಪಾರ ಮಾಡ್ತೀವಿ? ಬೀದಿ ಒಳಗೆ ಇಟ್ಟು ವ್ಯಾಪಾರ ಮಾಡ್ತೀವಿ. ನೀವು ಇನ್ನೊಂದು ಕಾಲ ಹೆಂಗೆ ಬರಬೇಕು ಅಂತಂದರೆ, ಚಪ್ಪಲಿಗಳೆಲ್ಲ ಬೀದಿಗೆ ಬರಬೇಕು, ನೀವೆಲ್ಲ ಎಲ್ಲಿಗೆ ಬರಬೇಕು? ಹಾಂ, ನೀವೆಲ್ಲ ಶೋರೂಮ್ ಬರಬೇಕು ಅಂದ್ರೆ ಅದಕ್ಕೊಂದು ಬೆಲೆ ಇದೆ. ಹಾಗಾಗಿ ಮುಂದೆ ಬರುವಂತಿರೋ ದಿನಗಳಲ್ಲಿ ನೀವೆಲ್ಲ ಒಗ್ಗಟ್ಟಾಗಬೇಕು. ಮೊದಲು ನಿಮಗೆ ಶೋರೂಮ್ ಬೇಕಾಗಿತ್ತು ಅಂದ್ರೆ ಒಗ್ಗಟ್ಟಾಗಬೇಕು. ಇಲ್ಲಿಗೆ ಏನು ನಾವು ಅಲ್ಲೇ ಕೂಡಿರ್ತೀವಿ, ಬೀದಿ ಒಳಗೆ ಕೂತು ವ್ಯಾಪಾರ ಮಾಡ್ತೀರಿ ಅಂತಂದ್ರೆ ಅದಕ್ಕೂ ಏನು ಸಹಿಲ್ಲ. ಅದಕ್ಕೆ ನೀವು ಏನು ಮಾಡಬೇಕು, ಯಾವ ರೀತಿಯಾಗಿ ವ್ಯಾಪಾರ ಮಾಡಬೇಕು, ಯಾವ ರೀತಿಯಾಗಿ ಬದುಕಬೇಕು ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳ್ಕೋಬೇಕು. ಅದರ ಜೊತೆಗೆ ನಿಮ್ಮ ನಿಮ್ಮಲ್ಲಿ ಒಂದು ಪ್ರೀತಿ ವಿಶ್ವಾಸವನ್ನು ಬೆಳೆಸಿಕೋಬೇಕು. ಇವತ್ತು ನಾವೆಲ್ಲ ಸಮಾಜದಲ್ಲಿ ನೋಡ್ತಾ ಇದ್ದೀವಿ, ಬೀದಿ ಬೀದಿಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂಥವರಲ್ಲಿ ಕೆಲವೊಂದಿಷ್ಟು ಘಟನೆಗಳು ನಡೀತಾ ಇದ್ದಾವೆ. ಬಡದಾಟ ಹೊಡೆದಾಟ, ನಮಗೆ ಕೊಡು ನಿಮಗೆ ಕೊಡು, ಜಾಗದ ಸಲುವಾಗಿ ಸ್ವಲ್ಪ ಸಮಸ್ಯೆಗಳು ಬಂದಿರ್ತಾವೆ. ಅದಕ್ಕೆ ಅದಕ್ಕೆಲ್ಲವನ್ನು ಕೂಡ ನೀವು ಬದಿ ಒತ್ತಿ ನಿಮ್ಮ ನಿಮ್ಮಲ್ಲಿ ಸೌಹಾರ್ದತೆಯನ್ನು, ಪ್ರೀತಿಯನ್ನು, ವಿಶ್ವಾಸವನ್ನು ಬೆಳೆಸಿಕೊಳ್ಳುವಂಥ ಕೆಲಸವನ್ನು ಎಲ್ಲ ಬೀದಿ ವ್ಯಾಪಾರಿಗಳು ನೀವು ಮಾಡಿಕೊಂಡು ಬರಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮನುಷ್ಯನಾದಂಥವನು ಬದುಕಿ ಬಾಳುವಂಥ ಮನುಷ್ಯನಿಗೆ ಕಾಯಕ ಬಹಳಷ್ಟು ಮಹತ್ವದ. ಪ್ರತಿಯೊಬ್ಬ ಮನುಷ್ಯನಿಗೆ ಕಾಯಕ ಇಲ್ಲದೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ತಾವೆಲ್ಲ ಉತ್ತಮವಾದಂಥ ಕಾಯಕವನ್ನು ಮಾಡಿರಿ. ಅದರ ಜೊತೆಗೆ ಇದೇ ಒಂದು ಕಾಯಕವನ್ನು ನಾವು ಮಾಡಿದ್ದೀವಿ, ನಮ್ಮ ಮುಂದೆ ನಮ್ಮ ಮಕ್ಕಳು ಅದನ್ನೇ ಮಾಡಬೇಕಂತೇನಿಲ್ಲ. ನಿಮ್ಮ ಮಕ್ಕಳಿಗೆ ಇಂತಹ ಕಾಯಕ ನೋಡಿ ಮತ್ತೊಬ್ಬರ ಯಾರೋ ಸಮಸ್ಯೆ ಇದ್ದವ್ರು ಮಾಡ್ಕೊತ ಹೋಗಲಿ. ಆದರೆ ನಮಗೆ ಬಂದಂಥ ಸಮಸ್ಯೆ, ನಮ್ಮ ಬಂದಂತಹ ಒಂದು ಕಷ್ಟ ನಿಮ್ಮ ಮಕ್ಕಳಿಗೆ ಬರಬಾರ್ದು ಅಂತಂದರೆ ಮಕ್ಕಳಿಗೆ ಒಂದು ಶಿಕ್ಷಣ, ಒಂದು ಸಂಸ್ಕಾರ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು. ಯಾಕಂದರೆ ನಮ್ಮ ಇದೇ ಜೀವನ ಅನ್ಕೊಂತ ನೀವು ಬರೇ ವ್ಯಾಪಾರ ಮಾಡ್ಕೊಂತ ಹೋದ್ರೆ ಮತ್ತೆ ನೀವು ಹೋದ್ಮೇಲೆ ನಿಮ್ಮ ಸೀಟಿಗೆ ನಿಮ್ಮ ಮಕ್ಕಳು ಮರಿ ಮೊಮ್ಮಕ್ಕಳು ಬರುವುದಲ್ಲ. ಆದರೆ ನೀವು ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಿ. ಮುಂದೆ ಬರುವಂಥ ನಿಮ್ಮ ಮಕ್ಕಳಿಗೆ ಒಂದು ಉತ್ತಮವಾದಂಥ ಶಿಕ್ಷಣ ಕೊಟ್ಟರೆ ಆ ಮಕ್ಕಳು ಸಮಾಜದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಹೋಗ್ತಾರೆ, ನಿಮ್ಮನ್ನು ಕೂಡ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ನಾವೆಲ್ಲ ಇವತ್ತು ನಾನು ರಾಜ್ಯಾಧ್ಯಕ್ಷರಿಗೆ ಅದನ್ನೇ ಮಾತಾಡಿದೆ, ನೀವೆಲ್ಲ ಬೀದಿ ವ್ಯಾಪಾರಿಗಳು ಎಲ್ಲ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತೇಳಿ. ಸಾಕಷ್ಟು ಸೌಲಭ್ಯಗಳದಾವ ಸರ್ಕಾರದಿಂದ. ಅದೆಲ್ಲ ಜವಾಬ್ದಾರಿಯನ್ನು ಈ ಜಮಖಂಡಿ ಘಟಕದ ಏನು ಪದಾಧಿಕಾರಿಗಳಿದ್ದಾರಲ್ಲ, ನೀವು ಹೆಚ್ಚಿನ ಜವಾಬ್ದಾರಿ ತಗೊಂಡು ಅವ್ರಿಗೊಂದು ವ್ಯವಸ್ಥೆಯನ್ನು ಮಾಡಬೇಕು. ಇನ್ನೊಂದು ಸಮಸ್ಯೆ ಏನು ಅಂತಂದರೆ, ಬೀದಿ ವ್ಯಾಪಾರಿಗಳ ಒಂದು ಸೇವೆ ಭಾಳ ದೊಡ್ಡದು ಅಂತಂದರೆ, ನೀವೆಲ್ಲ ವ್ಯಾಪಾರ ಮಾಡ್ತಿರ್ತೀರಿ, ಉಳಿದಂಥ ಹಣ್ಣು ತರಕಾರಿಗಳನ್ನು ಕೂಡ ನೀವು ನೋಡಿ ಎಷ್ಟೋ ದನಕರುಗಳಿಗೆ, ಪ್ರಾಣಿಗಳಿಗೆ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡು ಬಂದಿದ್ದೀರಿ. ಇದು ಕೂಡ ಒಂದು ದೊಡ್ಡ ಸೇವೆ ಅಂತಕ್ಕಂಥದ್ದು ಕೂಡ ಹಾಗಾಗಿ ಮುಂದೆ ಬರುವಂಥ ದಿನಗಳಲ್ಲಿ ಈಗಾಗಲೇ ನಮ್ಮ ಮಾಜಿ ಶಾಸಕರು ತಮಗೆಲ್ಲ ಒಂದು ಒಳ್ಳೆಯ ಕೆಲಸದ ಸಲುವಾಗಿ, ಒಂದು ಜವಾಬ್ದಾರಿಯಿಂದ ವಹಿಸಿಕೊಳ್ಳುವ ಸಲುವಾಗಿ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಿಮ್ಮ ಸಹಾಯ ಸಹಕಾರ ಕೊಡಬೇಕು. ಯಾಕಂದ್ರೆ ಅವ್ರು ಏನು ಹೇಳ್ತಾರೆ, ಅಲ್ಲಿ ಹೋಗಿ ನೀವು ಕುತ್ಕೊಂಡು ವ್ಯಾಪಾರ ಮಾಡಿದ್ರಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ನಾವೆಲ್ಲ ವ್ಯಾಪಾರ ಉದ್ಯೋಗವನ್ನು ಮಾಡಿಕೊಂಡು ಹೋಗುವಂಥ ವ್ಯವಸ್ಥೆ ಇವತ್ತು ಸಮಾಜದಲ್ಲಿ ನಿರ್ಮಾಣ ಆಗಬೇಕು. ಜೊತೆಗೆ ತಾವೆಲ್ಲ ಒಗ್ಗಟ್ಟಾಗಬೇಕು. ಅಂದಾಗ ಮಾತ್ರ ಮುಂದೆ ಬರುವಂಥ ದಿನಗಳಲ್ಲಿ ನಿಮಗೂ ಕೂಡ ಒಂದು ಒಳ್ಳೆಯ ಸ್ಥಾನ, ಮಾನ, ಗೌರವ ಕೂಡ ಸಿಗುತ್ತೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ಬಹಳಷ್ಟು ಸಮಯದವರೆಗೆ ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದೀರಿ, ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಿದ್ದೀರಿ. ಈಗಾಗಲೇ ರಾಜ್ಯಾಧ್ಯಕ್ಷರು ಹೇಳಿದಾಗೆ ಪ್ರತಿ ವರ್ಷವೂ ಕೂಡ ತಾವೆಲ್ಲ ಬೀದಿ ವ್ಯಾಪಾರಿಗಳ ಒಂದು ಸಂಘದ ಜೊತೆಗೆ ಜಿಲ್ಲಾ ಒಂದು ಸಮಾವೇಶವನ್ನು ಕೂಡ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರ ಜೊತೆಗೆ ನಿಮ್ಮ ಜಮಖಂಡಿಯ ನಮ್ಮ ಶಶಾಂಕ್ ಸರ್ ಅವರು ಕೂಡ ತಮ್ಮೆಲ್ಲ ಬೆನ್ನೆಲುಬಾಗಿ ನಿಮಗೆ ಏನೇ ಸಮಸ್ಯೆಗಳು ಇದ್ರೂ ಕೂಡ ಅವ್ರ ಹತ್ರ ಹೋಗಿ ಅವರಿಗೆ ತಮ್ಮ ಅಳಲನ್ನು ತೋಡ್ಕೊಂಡ್ರೆ ಅಂತಂದರೆ ಅವ್ರಿಗೆಲ್ಲ ಪರಿಹಾರವನ್ನು ಅವರು ನೀಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಜಮಖಂಡಿಯ ಎಲ್ಲ ಗಣ್ಯಮಾನ್ಯರು ಇವತ್ತು ವೇದಿಕೆ ಮೇಲೆ ಬಂದು.
ನಿಮ್ಮ ಮನೆಗೆ ತಲುಪಿಸುವಂತ ಕೆಲಸ ಮಾಡುವಂತ ಜವಾಬ್ದಾರಿಯನ್ನು ನೀವು ಹೊತ್ಕೊಂಡಿರ್ತೀರಿ ಅಂತ ಹೇಳಿ ನೀವು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಮತ್ತು ಬೀದಿ ಬದಿ ವ್ಯಾಪಾರಸ್ಥರಿಗೆ ಆಗ್ತಕ್ಕಂಥ ಏನು ಸಮಸ್ಯೆಗಳು, ಆ ಎಲ್ಲ ಸಮಸ್ಯೆಗೆ ನೀವು ಮುಂದೆ ನಿಂತು ನಮ್ಮ ಜೊತೆ ಸಮಾಲೋಚನೆ ಮಾಡಿ ಅವರಿಗೆ ಸಮಸ್ಯೆ ಆಗದೇ ರೀತಿಯಲ್ಲಿ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನೀವು ಹೊತ್ಕೊಂಡಿದ್ದೀರಿ ಅಂತ ಹೇಳಿ ನೀವು ಭಾವಿಸ್ಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವೆಲ್ಲ ವಿಚಾರ ಮಾಡಿ, ಇವತ್ತು ಬೀದಿ ಬದಿ ವ್ಯಾಪಾರಸ್ಥರಿಂದ ಯಾರ ಕನಿವೂ ಕಾಣದೇ ಇರುವಂತ ಜನ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿ ತಮ್ಮ ಜೀವನವನ್ನು ಸಾಗಿಸ್ತಕ್ಕಂಥ ಜನ ಯಾರಾದ್ರೂ ಆಗಿದ್ರೆ ಅದು ಬೀದಿ ಬದಿ ವ್ಯಾಪಾರಸ್ಥರು. ಇಂಥವರನ್ನ ಗುರುತಿಸಿ ನಿಮ್ಮ ಸಲುವಾಗಿ ಒಂದು ಕಾಯ್ದೆಯನ್ನು ಜಾರಿ ತರುವಂತ ಕೆಲಸ ಈ ದೇಶದಲ್ಲಿ ಪ್ರಪ್ರಥಮ ಬಾರಿ ಯಾರಾದ್ರೂ ಮಾಡಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿರುವಂತಹ ಒಂದು ಸಂದರ್ಭದಲ್ಲಿ ಈ ಕಾಯ್ದೆಯನ್ನು ಜಾರಿ ತಂದಿರುವಂತದ್ದನ್ನು ನಾವು ಯಾರು ಕೂಡ ಮರೆಯಬಾರದು ಅಂತ ಹೇಳಿ ನಾನು ಹೇಳಿದ್ದೇನೆ. ಇವತ್ತು ದೇಶದಲ್ಲಿ ಕಟ್ಟ ಕಡೆಯ ವ್ಯಕ್ತಿ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥ ಕೆಲಸ ಯಾವ್ದಾದ್ರು ಪಕ್ಷ ಇವತ್ತು ದೇಶದಲ್ಲಿ ಮಾಡ್ತಿದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನ ನಾವು ಮರಿಬಾರದು. ಆ ರೀತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ನಾವು ಆಡಳಿತವನ್ನು ನಡೆಸ್ತಾ ಇದ್ದೀವಿ. ನೀವು ಬೀದಿ ಬದಿ ವ್ಯಾಪಾರಸ್ಥರಿದ್ರು ಕೂಡ ನೀವು ಬಡವರಾಗಿರೋದ್ರಿಂದ ಹಲವಾರು ಸೌಲಭ್ಯಗಳನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸ ಮಾಡ್ತಾರೆ. ಉದಾಹರಣೆಗೆ ಗೃಹಲಕ್ಷ್ಮಿ, ನಾವು ಚುನಾವಣೆ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ನಾವು ಮಾತು ಬಿಟ್ಟಿದ್ದೀವಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮನೆಯಲ್ಲಿರುವಂತಹ ಪ್ರತಿ ಮನೆ ಯಜಮಾನತಿಗೆ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡಿಸುವಂತ ಕಾರ್ಯವನ್ನು ನಾವು ಮಾಡ್ತೀವಿ ಅಂತ ಹೇಳಿ. ರಾಜ್ಯದಲ್ಲಿ ಅಧಿಕಾರ ಬಂದ ಮೇಲೆ ಮೊಟ್ಟ ಮೊದಲನೇ ಕೆಲಸ ಮಾಡಿದ ಯಾವಪ್ಪ ಅಂತಂದ್ರೆ ನಮ್ಮ ಗೃಹ ಲಕ್ಷ್ಮಿಗೆ ಆ ಲಕ್ಷ್ಮಿಯನ್ನು ಮುಟ್ಟಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಅತ್ಯಂತ ಪ್ರಾಮಾಣಿಕವಾಗಿ ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾವು ಇನ್ನೊಂದು ಮಾತು ಕೊಟ್ಟಿದ್ದೀವಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಈ ಇವತ್ತೇನು ಆ, ಬಡವರಿಗೆ ಐದು ಕಿಲೋ ಅಕ್ಕಿ ಕೊಡುವಂತ ಕೆಲಸ ಏನಾಗ್ತಾ ಇದೆ, ಅದನ್ನ ಹತ್ತು ಕಿಲೋ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ. ಇವತ್ತು ಮತ್ತೆ ಆ ಹತ್ತು ಕಿಲೋ ಅಕ್ಕಿ ಕೊಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಮಹಿಳೆಯರಿಗೆ ಆ ಸ್ತ್ರೀ ಶಕ್ತಿ ಯೋಜನೆ ಮುಖಾಂತರ ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣ ಮಾಡುವಂತ ಅವಕಾಶ ಬರೀ ನಮ್ಮ ಜಮಖಂಡಿ ತಾಲೂಕು ಅಷ್ಟೇ ಅಲ್ಲ, ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಮೂಲೆ ಮೂಲೆಗೆ ನೀವೇನಾದ್ರೂ ಪ್ರಯಾಣ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅದನ್ನು ಉಚಿತವಾಗಿ ಪ್ರಯಾಣ ಮಾಡುವಂತ ಸೌಲಭ್ಯವನ್ನು ಒದಗಿಸಿಕೊಡುವಂತ ಒಂದು ಕೆಲಸ ಇವತ್ತು ದೇಶದಲ್ಲಿ ಯಾವ್ದಾದ್ರು ಸರ್ಕಾರ ಮಾಡಿದ್ರೆ ಅದು ನಮ್ಮ ಸರ್ಕಾರ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಪ್ರತಿ ಮನೆ ಮನೆಗೆ ವಿದ್ಯುತ್ ಅನ್ನ ನಾವು ಆ, ಉಚಿತವಾಗಿ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿ ಆ ಏಳ್ನೂರು ಯೂನಿಟ್ ವರೆಗೆ ವಿದ್ಯುತ್ ಕೊಡುವಂತ ಕೆಲಸವೂ ಕೂಡ ಇವತ್ತು ರಾಜ್ಯ ಸರ್ಕಾರ ಮಾಡ್ತದೆ. ಇದಕ್ಕ ಬರೀ ಒಂದು ಕೋಟಿ ಅಲ್ಲ, ಎರಡು ಕೋಟಿ ಅಲ್ಲ, ಹತ್ತು ಕೋಟಿ ಅಲ್ಲ, ಇಪ್ಪತ್ತು ಕೋಟಿ ಅಲ್ಲ, ಬರೋಬ್ಬರಿ ಪ್ರತಿ ವರ್ಷ ಆ, ಐವತ್ತೆಂಟು ಸಾವಿರ ಕೋಟಿ ರೂಪಾಯಿಯಷ್ಟು ಕರ್ನಾಟಕ ಸರ್ಕಾರ ಇವತ್ತು ಯಾರಿಗಾದ್ರೂ ಮೀಸಲಿಡ್ತಿದ್ರೆ ಅದು ಬಡವರಿಗೆ ಅನ್ನುವಂಥ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿ ಕಾರ್ಯಕ್ರಮ ಕರ್ನಾಟಕ ಕಾಂಗ್ರೆಸ್ ಪಕ್ಷವನ್ನು ಹೊರತುಪಡಿಸಿ ಯಾವ ಪಕ್ಷನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ಪಕ್ಷನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಅರ್ಥ ಮಾಡ್ಕೊಡ್ರಿ, ಚುನಾವಣೆ ಸಂದರ್ಭದೊಳಗೆ ನಮ್ಮ ವಿರೋಧ ಪಕ್ಷದವ್ರು ಏನ ಟೀಕೆ ಮಾಡ್ತಿದ್ರು ಅಂದ್ರೆ ಇವೆಲ್ಲ ಬೋಗಸ್ ಗ್ಯಾರಂಟಿಗಳು, ಇವು ಯಾವ ಕೂಡ ಜಾರಿಗೆ ತರಲಿಕ್ಕೆ ಸಾಧ್ಯ ಇಲ್ಲ, ಇವೆಲ್ಲ ಸುಳ್ಳು ಭರವಸೆಗಳು ಅಂತ ಹೇಳ್ತಿದ್ರೆ. ಆದ್ರೆ ನೀವು ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಇವತ್ತು ಸರ್ಕಾರವನ್ನು ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇವತ್ತು ಅದನ್ನು ಜಾರಿಗೆ ತಂದು ನುಡಿದಂಗೆ ನಡೆದು ತೋರಿಸುವಂತ ಸರ್ಕಾರ ಇವತ್ತು ದೇಶದಲ್ಲಿ ಯಾವ್ದಾದ್ರು ಆಗಿದ್ರೆ ಅದು ನಮ್ಮ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಐವತ್ತೆಂಟು ಸಾವಿರ ಕೋಟಿ ಇದೇನು ಸಣ್ಣ ಅಮೌಂಟ್ ಅಲ್ರಿ ಇದು. ಇವತ್ತು ಯಾರಿಗಾದ್ರೂ ಐವತ್ತು ಇದನ್ನ ಕಾಂಗ್ರೆಸ್ ಪಕ್ಷ ಮಾಡಿದ ಮೇಲೆ ಇವತ್ತು ಇವತ್ತು ಇದೇ ಭಾರತೀಯ ಜನತಾ ಪಕ್ಷದವರು ದಿಲ್ಲಿ ಚುನಾವಣೆಯಲ್ಲಾಗಿರ್ಬೋದು, ಮಹಾರಾಷ್ಟ್ರ ಚುನಾವಣೆಯಲ್ಲಾಗಿರ್ಬೋದು ಕಾಪಿ ಮಾಡುವಂತ ಕೆಲಸ ಮಾಡಿದ್ರು ಮಾಡಿದ್ರು. ಆದ್ರೆ ಇವತ್ತು ಈ- ಈ ಯೋಜನೆಗಳನ್ನ ಏನ್ ಕಾಪಿ ಮಾಡಿದ್ರು ಆ ಸರ್ಕಾರದಲ್ಲಿ ಇನ್ನೂ ಜಾರಿಗೆ ಬಂದಿಲ್ಲ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಎಲ್ಲಿ ಜಾರಿಗೆ ಬಂದಿಲ್ಲ ಅದು ಹೇಳುವುದಷ್ಟೇ ಆಯ್ತು. ಲಾಡ್ಲಿ ಬೇಡ ಅಂತ ಹೇಳಿ ಮಹಾರಾಷ್ಟ್ರದಲ್ಲಿ ಕಾರ್ಯಕ್ರಮ ತಂದ್ರು, ಆದ್ರೆ ಇನ್ನೂವರೆಗೆ ಹಣ ಕೊಡುವಂತ ಕೆಲಸ ಇವತ್ತು ಮಹಾರಾಷ್ಟ್ರದಲ್ಲಿ ನಡೀತಾ ಇದೆ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ನಡೀತಾ ಇದೆ. ಯಾಕಂತಂದ್ರೆ ನಾವು ಮಾತು ಕೊಟ್ಟು ನಡ್ಕೊಳ್ಳುವಂತ ಜನ ನಾವು ಕಾಂಗ್ರೆಸ್ ಪಕ್ಷದವರು. ಅದರಲ್ಲಿ ವಿಶೇಷವಾಗಿ ಬಡವರ ಪರವಾಗಿ ಕಾಳಜಿ ವಹಿಸಿಕೊಂಡಿರ್ತಕ್ಕಂಥ ಪಕ್ಷ. ಹೀಗಾಗಿ ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಯಾಕಂತಂದ್ರೆ ನಮ್ಮ ಬೀದಿ ಬದಿ ವ್ಯಾಪಾರ ವಿಭಾಗದ ರಾಜ್ಯಾಧ್ಯಕ್ಷರು ಬಹಳ ಒಳ್ಳೆ ಮಾತುಗಳನ್ನು ಆಡಿದ್ರು ಅವರು, ರಂಗಸ್ವಾಮಿ ಅವರು. ಎಲ್ಲ ನೀವು ಸಿಗುವಂತ ಸೌಲಭ್ಯಗಳ ಬಗ್ಗೆ ಹೇಳಿದ್ರು. ಇವತ್ತು ಸರ್ಕಾರ ನಿಮ್ಮ ಸಲುವಾಗಿ ಸಾಕಷ್ಟು ಸೌಲಭ್ಯಗಳು ಕೊಡುವ ಸೌಲಭ್ಯಗಳನ್ನ ಕೊಡುವಂತ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಹಾಕಿದ. ಆದ್ರೆ ಇವತ್ತು ನಮ್ಮ ಅರಿವು ಇರದೇ ಇರುವುದರಿಂದ ಆ ಸೌಲಭ್ಯಗಳು ನಿಮ್ಮ ಮನೆ ಬಾಗಿಲಿಗೆ ತಲುಪಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಇದನ್ನು ಅರಿತುಕೊಂಡು ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಬೀದಿ ಬದಿ ವ್ಯಾಪಾರಸ್ಥರ ವಿಭಾಗವನ್ನು ಮಾಡಿ ಸರ್ಕಾರದಿಂದ ಕೊಡುವಂತ ಸೌಲಭ್ಯವನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಈ ವಿಭಾಗದಲ್ಲಿರುವಂತಹ ಪದಾಧಿಕಾರಿಗಳು ಅವ್ರ ಮನೆಗೆ ತಲುಪಿಸುವಂತ ಕೆಲಸ ಮಾಡಬೇಕು ಅಂತ ಹೇಳಿ ಈ ವಿಭಾಗವನ್ನು ಪ್ರಾರಂಭ ಮಾಡಿದ್ದಾರೆ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಅದಕ್ಕೆ ಇವತ್ತೇನು ನೂತನವಾಗಿ ಏನು ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ, ಪದಾಧಿಕಾರಿಗಳಾಗಿ ಏನು ನೀವೇನು ಆಯ್ಕೆ ಆಗಿದ್ದೀರಿ, ನಿಮ್ಮ ದೊಡ್ಡ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳನ್ನ ಅವ್ರ ಮನೆ ಬಾಗಿಲಿಗೆ ಅವ್ರ ಮನೆ ಮನೆ ಬಾಗಿಲಿಗೆ ತಲುಪಿಸಿ ತಲುಪಿಸುವಂತ ಕೆಲಸ ನೀವು ಮಾಡಿದಾಗ ಈ ಒಂದು ವಿಭಾಗ ಪ್ರಾರಂಭ ಮಾಡಿದ್ದಕ್ಕೆ ಸಾರ್ಥಕ ಅಂತಕ್ಕಂಥ ಮಾತನ್ನು ನಾವು ಹೇಳಬೇಕಾಗ್ತದೆ. ನಾವು ನಾವು ಕೂಡ ನಿಮ್ ಜೊತೆ ಇರ್ತೀವಿ. ಬರೀ ಇವ್ರ ಮೇಲೆ ಹಾಕಿ ನಾವು ಸುಮ್ಮ ಕೊಡಂಗಿಲ್ಲ. ಅವರಿಗೆ, ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಯಾವ್ಯಾವ ಶಕ್ತಿಯನ್ನು ತುಂಬಬೇಕು, ಆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ನಾವಾಗಲಿ ನಮ್ಮ ಬ್ಲಾಕ್ ಅಧ್ಯಕ್ಷರು ನಾವೆಲ್ಲರೂ ಕೂಡ ಅವ್ರ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀವಿ. ನಿಮ್ಮೆಲ್ಲರ ಒಂದು ಸಮಸ್ಯೆ ಏನಾಗಿತ್ತಪ್ಪ ಅಂತಂದ್ರೆ, ನಮಗ ಹಳೆ ಜೈಲಲ್ಲಿ ನೀವು ಜಾಗದ ಅವಕಾಶ ಮಾಡಿ ಕೊಡಬೇಕು ಅಂತ ನೀವು ಮನವಿ ಮಾಡ್ಕೊಂಡಿದ್ವಿ. ಕಳೆದ ಒಂದು ಕಾರ್ಯಕ್ರಮ ಬೀದಿ ಬದಿ.